ನಮಸ್ಕಾರ ಎಲ್ಲರಿಗೂ Kannadathi Aduge ಚಾನಲ್ಗೆ ಸ್ವಾಗತ. ಈಗಂತೂ ಹಸಿ ಬಟಾಣಿ ಸೀಸನ್ ಅದ್ರಿ. ಆ ಬಟಾಣಿಯಿಂದ ನೀವೇನು ಪಲ್ಯನೂ ಮಾಡ್ಕೊಂಡಿರ್ತೀರಿ ಅಥವಾ ಹೊಸ ಹೊಸ ಸ್ನ್ಯಾಕ್ಸ್ಗಳನ್ನು ಟ್ರೈ ಮಾಡಿರ್ತೀರಿ ಮತ್ತು ನೀವೇನು ಪರಾಠನೂ ಮಾಡ್ಕೊಂಡಿರ್ತೀರಿ. ನಾನೊಂದು ಹೊಸ ಥರದ ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬಾ ಡಿಫ್ರೆಂಟ್ ಆಗಿರುವಂಥ ರೆಸಿಪಿ ರೀ. ನೀವು ಎಲ್ಲ ರೆಸಿಪಿ ಟ್ರೈ ಮಾಡಿರ್ತೀರಿ, ಆದರೆ ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಮೆಜರ್ಮೆಂಟಿಗೆ ನೀವು ಒಂದೇ ಥರದ ಬಟ್ಲಾನೇ ತೊಗೋರಿ. ಅದರಲ್ಲೇ ಒಂದು ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಿ ರೀ, ಅದನ್ನು ತೊಗೊಂಡಿದ್ದೀನಿ. ಇದಕ್ಕೊಂದು ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕ್ತಾಯಿದ್ದೀನಿ ರೀ. ಇಲ್ಲಂದ್ರೂ ನೀವಿಲ್ಲಿ ಅರ್ಧ ಬಟ್ಲಾಗಷ್ಟು ಮೊಸರನ್ನಾದ್ರೂ ಹಾಕ್ಬೋದು ರೀ, ನಡೀತದೆ. ಒಂದೊಂದು ಸಲ ಮೊಸರು ಇರುವುದಿಲ್ಲ, ಆದರೆ ನಿಂಬೆಹಣ್ಣಂತೂ ಇದ್ದೇ ಇರ್ತದೆ. ಅದಕ್ಕಾಗಿಯೇ ನಾನು ನಿಂಬೆಹಣ್ಣಿನ ರಸವನ್ನು ಹಾಕಿನೇ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಅದನ್ನು ಮಿಕ್ಸ್ ಮಾಡ್ಕೊಂಡೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗಂಟಾಗ್ಲಾರ್ದಂಗೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕ್ರಿ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು. ಯಾವ ರೀತಿ ಇರಬೇಕಂತ ಹೇಳಿ ನಾನು ತೋರಿಸ್ತೀನಿ ರೀ. ಇಲ್ಲಿ ನೀವು ಗೋಧಿ ಹಿಟ್ಟಿನ ಬದಲಿ ಕಡಲೆ ಹಿಟ್ಟನ್ನಾದ್ರೂ ಹಾಕ್ಬೋದು ರೀ, ನಡೀತದೆ. ನೋಡಿ, ಒಬ್ಬರು ಕಡಲೆ ಹಿಟ್ಟು ಆ್ಯಸಿಡಿಟಿ ಅದು ಆಗ್ತದ ಅಂತಾರೆ, ಆದ್ರೆ ಗೋಧಿ ಹಿಟ್ಟಂತೂ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಗೋಧಿ ಹಿಟ್ಟಿನಲ್ಲೇ ಮಾಡಿ ತೋರ್ಸತ್ತೀನಿ ರೀ. ನೋಡಿ, ಈ ರೀತಿ ಇರ್ಬೇಕು ರೀ ಹಿಟ್ಟು. ಹಿಟ್ಟು ರವೆ ಏನಾಗಲಿ ರೀ ಒಂದು ನೆನೆಲಿ ರೀ, ಒಂದು 5 ನಿಮಿಷ ಇದನ್ನು ಅನ್ಕತಕ ಸೈಡಿಗೆ ಇಡ್ತೇನೆ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಮೀಡಿಯಮ್ ಸೈಜದ ಒಂದು ಈರುಳ್ಳಿಯನ್ನು ಹಾಕಿದ್ದೀನಿ ರೀ. ಇದಕ್ಕೆ 2 ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು 6-7 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಒಂದು ಬಟ್ಲಾಗಷ್ಟೇ ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೊಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆನ ಹಾಕ್ತಾಯಿದ್ದೀನಿ. ನಿಮ್ಮ ಸೊಂಪು ಫ್ಲೇವರ್ ಇಷ್ಟ ಅಂದ್ರೆ ಒಂದು ಅರ್ಧ ಸ್ಪೂನಾಗಷ್ಟು ಹಾಕ್ಬೋದು ರೀ, ನಡೀತದೆ. ಈಗ ಇದನ್ನು ನೀರು ಹಾಕದೇನೆ ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೀರು ಹಾಕಬೇಡ್ರಿ. ನೋಡಿ, ನೀರು ಹಾಕದೇನೆ ತರಿ ತರಿಯಾಗಿಯೇ ಇದೇ ರೀತಿನೇ ಇರ್ಬೇಕು ರೀ. ನೋಡಿರಿ, ಆ ಈರುಳ್ಳಿ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಕಾಣಕತ್ತಾವಲ್ಲ, ಇದೇ ರೀತಿಯೇ ಗ್ರೈಂಡ್ ಮಾಡ್ಕೊರಿ. ತುಂಬ ಫೈನ್ ಪೇಸ್ಟ್ ಥರನೂ ಮಾಡ್ಕೋಬೇಡ್ರಿ. ನೋಡಿ, ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ. ಈಗ ಹಿಟ್ಟು ನೋಡಿರಿ, ಇದೇಗಿನ ಸಿಕ್ಕಿತ್ತನೂ ಈಗ ಮತ್ತೊಂದು ಸ್ವಲ್ಪ ಗಟ್ಟಿ ಆಗಿದ್ರಿ. ಆ ರವೆ ಏನಾಗಿರ್ತದೆ, ನೀರನ್ನು ಹೀರ್ಕೊಂಡಿರ್ತದೆ ರೀ. ಈಗ ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಾದಷ್ಟು ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕಿದ್ದೀನಿ. ನೀವು ರೆಡ್ ಚಿಲ್ಲಿ ಪೌಡ್ರನ್ನಾದ್ರೂ ಹಾಕ್ಬೋದು. ಆದರೆ ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಈ ಪೇಸ್ಟ್ನಲ್ಲಿ ಖಾರ ನೀವು ನೋಡ್ಕೊಂಡು ಹಾಕೋರಿ. ನೋಡಿ, ಈಗ ಈ ಪೇಸ್ಟನ್ನು ಏನು ಮಾಡಿದ್ದೀನಿ, ಹಾಕಿದ್ದೀನಿ. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟೇ ಗರಂ ಮಸಾಲನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿರಿ, ತುಂಬ ಗಟ್ಟಿ ಅನ್ಸಕತ್ತಿತ್ತಂದ್ರೆ ಅಷ್ಟೇ ನೀರನ್ನು ಹಾಕೋಬೇಕ್ರಿ. ನೀರನ್ನು ನೋಡಿ ಹಾಕೋರಿ, ಒಮ್ಮೆಲೆ ನೀರನ್ನು ಹಾಕೋಬೇಡ್ರಿ.
ನೋಡಿ, ಅದಕ್ಕೆ ಫಸ್ಟನ್ನು ಹಿಟ್ಟು ತುಂಬ ತೆಳು ಮಾಡಬಾರ್ದು ರೀ. ನೋಡಿ, ಗಟ್ಟಿ ಅನ್ಸ್ಕೊತದ ಇದು ಹಿಟ್ಟು. ಇನ್ನೊಂದು ಸ್ಪೂನಾಗಷ್ಟೇ ಇದು ನೀರನ್ನು ಹಿಡಿಸ್ತದೆ ರೀ. ಇಲ್ಲಿ ಉಪ್ಪು ಹಾಕಿಲ್ಲ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ಫಸ್ಟ್. ನೋಡಿ, ಆ ಮಿಕ್ಸಿ ಜಾರ್ನಲ್ಲಿ ಹಾಕಿನೇ ಇನ್ನೊಂದು ಸ್ಪೂನ ಅಥವಾ 2 ಸ್ಪೂನ ಆಗಷ್ಟು ಇಷ್ಟನ್ನೇ ನೀರನ್ನು ಹಾಕೋರಿ. ಈಗ ಅದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಇದನ್ನು ತುಂಬ ತೆಳು ಇರಬಾರ್ದು. ಇದು ಈ ರೀತಿ ತೋರಿಸ್ತೀನಿ ನೋಡಿರಿ, ನಾನು ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು ಈ ಹಿಟ್ಟು. ನೋಡಿ, ಇದೇ ರೀತಿಯೇ ಇರಬೇಕು. ಈಗ ಇದು ಹಿಟ್ಟು ಕರೆಕ್ಟಾಗಿ ರೆಡಿ ಆಗಿದ್ರಿ. ಇದು ನಾನು ಕತಕ ಸೈಡಿಗೆ ಇಡ್ತೀನಿ. ಇಲ್ಲೊಂದು ತಾಟನ್ನು ತೊಗೊಂಡಿದ್ದೀನಿ ರೀ ನಾನಿಲ್ಲಿ. ನೀವು ಢೋಕ್ಲಾ ಪ್ಲೇಟನ್ನಾದರೂ ತೊಗೋಬೋದು. ಸ್ಟೀಮ್ ಮಾಡೋಕ್ಕೆ ನೀವು ಯಾವುದೇ ರೀತಿ ನಿಮಗೆ ಕಂಫರ್ಟೇಬಲ್ ಯಾವುದೈತಲ್ಲ ಅದನ್ನು ತೊಗೋರಿ, ನಡೀತದೆ. ಅಥವಾ ಕೇಕದು ಮೋಲ್ಡ್ ಇರ್ತಾವಲ್ಲ ರೀ, ಅದನ್ನಾದ್ರೂ ತೊಗೋಬೋದು, ನಡೀತದೆ ರೀ. ಇದಕ್ಕೊಂದು ಸ್ವಲ್ಪ ಈ ಎಣ್ಣೆ ಹಚ್ಚಿ ಏನು ಮಾಡ್ತದೆ ರೀ, ಎಣ್ಣೆ ಹಚ್ಕೋತಾ ಇದ್ದೀನಿ ಇದಕ್ಕೆ. ನೋಡಿ, ಇದನ್ನು ಎಣ್ಣೆಯಿಂದ ಗ್ರೀಸ್ ಮಾಡೀನಿ ರೀ. ಈಗ ನೋಡಿ, ಇದಕ್ಕೊಂದು ಚಿಟಿಕೆನೆ 1/4 ಟೀ ಸ್ಪೂನ್ ಆಗಷ್ಟೇ ಸೋಡಾನ ಹಾಕ್ತಾಯಿದ್ದೀನಿ ನೋಡಿ. ಅಂದ್ರೆ ಸ್ವಲ್ಪ ಹಾಕಲಿಲ್ಲ ಅಂದ್ರೆ ಏನಾಗ್ತೈತಿ, ಅದು ಹಿಟ್ಟೇನ ಹಸಿ ಹಸಿ ಬೇಯ್ದ ಮೇಲೂ ಹಸಿ ಹಸಿ ಅದೇನೋ ಅನ್ನಿಸ್ತಿರ್ತದೆ ರೀ. ಅದಕ್ಕೆ ಒಂಚೂರು ಚೆನ್ನಾಗಿ ಉಮ್ಕೊಯ್ತದೆ ರೀ ಅದು ಹಿಟ್ಟು ಅದಕ್ಕೆ. ಈಗ ನೋಡಿ, ಇದಕ್ಕೆ ಹಾಕ್ತಾಯಿದ್ದೀನಿ ನಾನು ಹಿಟ್ಟನ್ನು. ನೋಡಿ, ಹೆಲ್ದಿಯಾಗಿನೂ ಮಾಡ್ತಾಯಿದ್ದೀನಿ, ಕಡಿಮೆ ಎಣ್ಣೆ ಬಳಸಿನೂ ಮಾಡ್ತಾಯಿದ್ದೀನಿ. ಈಗ ಇದಕ್ಕೊಂದು ಸ್ವಲ್ಪ ರೆಡ್ ಚಿಲ್ಲಿ ಫ್ಲೇಕ್ಸ್ ಆದರೆ ಇನ್ನೊಂದು ಚೂರು ಹಾಕ್ತೀನಿ, ಚೆನ್ನಾಗಿ ಕಾಣ್ತದೆ ಅಂಥೇಳಿ. ನೀವು ಎಳ್ಳನ್ನಾದರೂ ಹಾಕ್ಬೋದು, ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನಾದ್ರೂ ಹಾಕ್ಬೋದು ರೀ. ನೋಡಿ, ಈಗ ಸ್ಟೀಮ್ ಮಾಡೋಕೆ ಆಲ್ರೆಡಿ ನೀರನ್ನು ಕೈಲಕ್ಕೆ ಇಟ್ಟಿದ್ದೆ ರೀ ನಾನು. ಈಗ ಇದನ್ನು ಹೈ ಫ್ಲೇಮ್ದಲ್ಲಿಟ್ಟರೆ ಒಂದು 10 ನಿಮಿಷ ಸ್ಟೀಮ್ ಮಾಡಿಬಿಟ್ಟು ತಗೋತೀನಿ ರೀ. ನೋಡಿ, 10 ನಿಮಿಷ ಆಗಿದೆ. ನೋಡಿ, ಸ್ಟೀಮ್ ಆದಮೇಲೆ ಹಿಟ್ಟಿನ ಕಲರು ಚೇಂಜ್ ಆಗಿದ್ರೆ ಚೆನ್ನಾಗಿ ಹಿಟ್ಟನ್ನು ಬೇಯ್ದದ ನೋಡಿರಿ. ನೀವು ಟೂತ್ಪಿಕ್ಲೇನು ಚೆಕ್ ಮಾಡ್ಬೋದು. ಹಿಟ್ಟೆಲ್ಲ ಏನಾಗೈತ್ರಿ, ಚೆನ್ನಾಗಿ ಬೇಯ್ದದ. ಈಗ ಇದನ್ನು ತೆಗೆದುಬಿಟ್ಟು ಒಂದು ಸ್ವಲ್ಪ ಆರಲಿ ರೀ. ಆರಿದ್ಮೇಲೆ ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೇನೆ ನೋಡಿರಿ. ಆ ಎಣ್ಣೆ ಹಚ್ಚೋದ್ರಿಂದ ಏನಾಗ್ತೈತಿ, ಬೇಗನೆ ಈ ಥರ ಏನು ಮಾಡ್ತದೆ ರೀ, ಪ್ಲೇಟನ್ನು ಬಿಟ್ಬಿಡ್ತದೆ ರೀ ಇದು. ನೋಡಿ, ನಿಮಗೆ ಯಾವ ಶೇಪ್ದಲ್ಲಿ ಬೇಕು ನೀವು ಆ ಶೇಪ್ದಲ್ಲಿನೇ ಕಟ್ ಮಾಡ್ಕೋಬೋದು ರೀ, ನಡೀತೈತೆ. ನೀವು ಇಲ್ಲಿ ಪಿಜ್ಜಾ ಥರನೂ ಕಟ್ ಮಾಡ್ಕೋಬೋದು, ಅಥವಾ ಸಣ್ಣ ಸಣ್ಣ ಸ್ಕ್ವೇರ್ ಆಗಿನೂ ಕಟ್ ಮಾಡ್ಕೋಬೋದು, ನಡೀತದೆ ರೀ. ಇವು ಢೋಕ್ಳಾ ಅದು ಇರ್ತಾವಲ್ಲ, ಅದೇ ಥರನೇ ಮಾಡ್ಬೋದು. ನೋಡಿ, ನಾನು ದೊಡ್ಡ ದೊಡ್ಡ ಹಾಗೇ ಪೀಸ್ಗಳನ್ನಾಗೇ ಕಟ್ ಮಾಡ್ಕೋತೀನಿ ನೋಡಿರಿ. ನೋಡಿ, ಈ ರೀತಿ. ಇಲ್ಲ ನೀವು ಚಿಕ್ಕ ಚಿಕ್ಕ ಪೀಸ್ಗಳು ಬೇಕಂದ್ರೆ ಆ ರೀತಿಯೂ ಮಾಡ್ಕೊರಿ, ನಡೀತದೆ. ನೋಡಿ, ನಮ್ಗೆ ಹೆಲ್ದಿನೇ ಬೇಕು, ಎಣ್ಣೆನೇ ಬೇಡ ಅಂದ್ರೆ ನೀವು ಇದನ್ನು ಬಿಸಿ ಬಿಸಿ ಇದನ್ನೇನು ಮಾಡ್ಬೋದು. ನೋಡಿ, ಎಷ್ಟು ಸಾಫ್ಟಾಗಿಯೇ ಬಂದವು. ಚಟ್ನಿ ಜೊತೆ ಅಥವಾ ಸಾಸ್ ಜೊತೆ, ನೀವು ಸೆಜ್ವಾನ್ ಚಟ್ನಿ ಜೊತೆನೂ ತಿನ್ಬೋದು ರೀ, ತುಂಬಾ ಇಲ್ಲ ಸ್ವಲ್ಪ ಎಣ್ಣೆ ನಡೀತದಂದ್ರೆ ನೀವೇನು ಮಾಡ್ಬೋದು, ಶಾಲೋ ಫ್ರೈ ಮಾಡ್ಕೋಬೋದು. ಇಲ್ಲ ಎಣ್ಣೆ ನಡೀತದಂದ್ರೆ ನೀವು ಸಣ್ಣ ಸಣ್ಣ ಪೀಸ್ಗಳನ್ನು ಕಟ್ ಮಾಡಿರಿ ಸ್ಕ್ವೇರ್ ಶೇಪ್ದಲ್ಲಿ ಡೀಪ್ ಫ್ರೈ ಮಾಡಿಬಿಟ್ಟು ತಿನ್ಬೋದು, ಕ್ರಿಸ್ಪಿಯಾಗಿರ್ತವೆ ರವೆ ಹಾಕಿರೋದ್ರಿಂದ. ನಾ ಈಗ ಶಾಲೋ ಫ್ರೈ ಮಾಡೋಕ್ಕಿದ್ದೀನಿ, ಅದಕ್ಕೊಂದು 4 ಸ್ಪೂನಾಗಷ್ಟು ಎಣ್ಣೆಯನ್ನು ಆಲ್ರೆಡಿ ಕಾಯ್ಲಿಕ್ಕೂ ಇಟ್ಟಿದ್ದೆ ರೀ. ಇದಕ್ಕೊಂದು ಸ್ಪೂನ್ ಆಗಷ್ಟೇ ನಾನು ಏನು ಮಾಡ್ತೀನಿ, ಬಿಳಿ ಎಳ್ಳೆನ ಹಾಕ್ತೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ, ನೋಡೋಕ್ಕೂ ಚೆನ್ನಾಗಿ ಕಾಣ್ತದೆ ಅಂತೇಳಿ. ಇಲ್ಲಾಂದ್ರೆ ನೀವು ಹಿಟ್ಟಿನಲ್ಲಿನೂ ಹಾಕ್ಬೋದು ರೀ. ಈಗ ಇದನ್ನು ಶಾಲೋ ಫ್ರೈ ಮಾಡಿಬಿಟ್ಟು ತೊಗೊಳೋಣ ನೋಡಿ. ಕೆಂಪಗಾಗೋವರೆಗೂ ಎಲ್ಲ ಸೈಡ್ಸ್ನಿಂದ ಬೇಯಿಸ್ಕೋತೀನಿ ರೀ ನಾನು. ನೋಡಿ, ನೋಡಿ, ಆ ರವೆಯಿಂದ ಏನಾಗಿರ್ತದೆ, ಹೊರಗಡೆ ಲೇಯರ್ ಇತ್ತೆ ರೀತಿ ಶಾಲೋ ಫ್ರೈ ಅಥವಾ ಡೀಪ್ ಫ್ರೈ ಮಾಡಿಕೊಂಡ್ರೆ ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್ ಇರ್ತದೆ ರೀ. ನೋಡಿ, ಇಲ್ಲ ನಿಮ್ಗೆ ಗೋಧಿ ಹಿಟ್ಟು ಬೇಡ ಅಂದ್ರೆ ನೀವು ಇಲ್ಲಿ ಗೋಧಿ ಹಿಟ್ಟಿನ ಬದಲು ಏನು ಮಾಡ್ಬೋದು, ಕಡಲೆ ಹಿಟ್ಟನ್ನಾದರೂ ನೋಡಿರಿ. ಈ ರೀತಿ ನಾನು ಎಲ್ಲ ಸೈಡ್ಸ್ದಿಂದಲೂ ಕೆಂಪಗಾಗೋವರೆಗೂ ನೋಡಿ ರೀ ಶಾಲೋ ಫ್ರೈ ಮಾಡೀನಿ ರೀ. ಅಂದ್ರೆ ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿರ್ತದೆ. ನೋಡಿ, ಈ ರೀತಿ ಎಲ್ಲನೂ ಚೆನ್ನಾಗಿದೆ. ನೋಡಿ, ಏನಾಗ್ತದೆ, ಹಸಿ ಬಟಾಣಿ ಪಲ್ಯ ಪರಾಟ ಅದು ಮಾಡ್ಕೊಂಡಿರ್ತೀವಿ, ಆದ್ರೆ ಮಕ್ಳಿಗೆ ತಿನ್ನಂದ್ರೆ ಆ ರೀತಿ ತುಂಬ ಪಲ್ಯನೂ ಜಾಸ್ತಿ ತಿನ್ನಲ್ಲ. ಈ ರೀತಿ ರುಬ್ಬಿ ಹಾಕಿಬಿಟ್ಟು ಮಾಡಿ ಮಕ್ಳಿಗೆ ಹೆಲ್ದಿಯಾಗಿನೂ ಕೊಡ್ಬೋದು. ನೋಡಿ, ತುಂಬ ಬಿಸಿ ಅದಾವ್ರಿ, ಒಂಚೂರು ಆರ್ಲಿ ನಾನು ನಿಮಗೆ ಕಟ್ ಮಾಡಿಬಿಟ್ಟೆ ತೋರಿಸಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ. ಇದು ಗೋಧಿ ಹಿಟ್ಟು, ರವೆ, ಹಸಿ ಬಟಾಣಿ ಹಾಕಿ ರುಬ್ಬಿ ಮಾಡ್ಯದ ಅಂತ ಹೇಳಿ ಅನ್ಸಲ್ಲ. ನೋಡಿ, ಆ ರವೆಯಿಂದ ಹೊರಗಡೆ ಲೇಯರ್ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್. ನಾನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ತುಂಬಾ ಟೇಸ್ಟಿಯಾಗಿ ಕಾಣಕತ್ತದ. ನೋಡಿ, ಸೇಜ್ವಾನ್ ಚಟ್ನಿ ಜೊತೆ ಸಾಸ್ ಜೊತೆ ನೀವು ಇದನ್ನು ಏನು ಮಾಡ್ಬೋದು, ಸರ್ವ್ ಮಾಡ್ಬೋದು. ನಾನೀಗ ಇದನ್ನು ಏನು ಮಾಡ್ತೀನಿ, ಸಾಸ್ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಇಲ್ಲ ಗ್ರೀನ್ ಚಟ್ನಿ ಇದ್ರೆ ನೀವು ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಗೋಧಿ ಹಿಟ್ಟು, ರವೆ, ಹಸಿ ಬಟಾಣಿಯಿಂದ ಮಾಡಿರುವ ಢೋಕ್ಳ ಅಂತಲೂ ಕರಿಬೋದು. ಅಥವಾ ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ನೀವು ಇನ್ನೊಂದು ಕಮೆಂಟನ್ನು ಮಾಡಿ ನಿಮಗೆ ತಿಳಿಸ್ರಿ. ನೋಡಿ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadathi Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.